Jeevisalu Jeeva Vakya. ಇಸಾಕನು ಆ ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ 100ರಷ್ಟು ಬೆಳೆಯನ್ನು ಹೊಂದಿದನು. ಅವನ ಐಶ್ವರ್ಯವು ದಿನೇ ದಿನೇ ಹೆಚ್ಚಿದ್ದರಿಂದ ಬಹು ಧನವಂತನಾದನು. ಇದನ್ನು ನೋಡಿ ಫಿಲಿಷ್ಟಿಯರು ಹೊಟ್ಟೆಕಿಚ್ಚು ಪಟ್ಟರು. ದೇವರು ಅಬ್ರಹಾಮನಿಗೆ ಆಶೀರ್ವದಿಸಿದಂತೆ ಇಸಾಕನಿಗೂ ಆಶೀರ್ವದಿಸುತ್ತಾರೆ. ಅಬ್ರಹಾಮನ ಸಮಯದಲ್ಲಿ ಬರಗಾಲ ಬಂದಂತೆ ಇಸಾಕನ ಸಮಯದಲ್ಲೂ ಕಾನಾನ್ ಪ್ರದೇಶದಲ್ಲಿ ಬರಗಾಲ ಉಂಟಾಗುತ್ತದೆ. ಆಗ ಇಸಾಕನು ಫಿಲಿಷ್ಟಿಯರ ಅರಸನಾದ ಅಬಿಮೆಲೆಕನ ಬಳಿಗೆ ಗೆರಾರ್ ಎಂಬ ಸ್ಥಳಕ್ಕೆ ಹೋಗುತ್ತಾನೆ. ಅಲ್ಲಿ ಅವನ ಅಭಿವೃದ್ಧಿಯನ್ನು ನೋಡಿದ ಫಿಲಿಷ್ಟಿಯರು ಅವನ ಮೇಲೆ ಹೊಟ್ಟೆಕಿಚ್ಚು ಪಡುತ್ತಾರೆ. ಇಸಾಕನು ಗೆರಾರಿನಲ್ಲಿ ಅಭಿವೃದ್ಧಿಯಾಗುತ್ತಿದ್ದರೂ ಅಲ್ಲಿನ ಅವನ ದಿನಗಳು ಸತತವಾದ ಕಿತ್ತಾಟ ಮತ್ತು ಕಷ್ಟಗಳಿಂದ ಕೂಡಿದ್ದವು. ನೆರೆಯವರೊಂದಿಗೆ ಜಗಳವಾಡದೆ ಶಾಂತವಾಗಿ ಮುಂದೆ ಸಾಗುವ ವಿಷಯದಲ್ಲಿ ಇಸಾಕನು ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾನೆ. ಅಲ್ಲಿ ಜನರು ಅವನನ್ನು ಎಷ್ಟು ನೋಯಿಸಿದರೂ ಅವನು ಅವರ ಮೇಲೆ ಸೇಡು ತೀರಿಸಿಕೊಳ್ಳದೆ ಆ ಸ್ಥಳ ಬಿಟ್ಟು ಮುಂದೆ ಸಾಗುತ್ತಾನೆ. ಕೆಡುಕರ ಮೇಲೆ ದ್ವೇಷ ಸಾಧಿಸುವುದು ನಮ್ಮ ಕೆಲಸವಾಗಿರಬಾರದು. ಅದನ್ನು ದೇವರ ಪಾಲಿಗೆ ಬಿಟ್ಟು ಬಿಡಬೇಕು. ಆದ್ದರಿಂದ ಪೌಲನು ಹೀಗೆ ಹೇಳುತ್ತಾನೆ, ಪ್ರಿಯರೇ, ನೀವೇ ಮುಯ್ಯಿಗೆ ಮುಯ್ಯಿ ತೀರಿಸದೆ ಶಿಕ್ಷಿಸುವುದನ್ನು ದೇವರಿಗೆ ಬಿಡಿರಿ. ಏಕೆಂದರೆ ಮುಯ್ಯಿಗೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲವನ್ನು ಕೊಡುವೆನು ಎಂದು ಕರ್ತನು ಹೇಳುತ್ತಾನೆಂಬುದಾಗಿ ಬರೆದಿದೆ.